بسم الله الرحمن الرحيم.
ಪರಮದಯಾಮಯನೂ ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ.
الحمد لله رب العالمين.
ಅಲ್ಲಾಹನಿಗೇ ಸರ್ವಸ್ತುತಿ, ಅವನು ಸಕಲ ವಿಶ್ವದ ಪ್ರಭು.
الرحمن الرحيم.
ಪರಮದಯಾಳು ಕರುಣಾನಿಧಿ.
مالك يوم الدين.
ನಿರ್ಣಾಯಕ ದಿನದ ಅಧಿಪತಿ ಅವನು.
إياك نعبد وإياك نستعين.
ನಾವು ನಿನಗೆ ಮಾತ್ರ ಇಬಾದತ್ತು ಮಾಡುತ್ತೇವೆ ಮತ್ತು ನಿನ್ನಿಂದ ಮಾತ್ರ ಸಹಾಯ ಬೇಡುತ್ತೇವೆ.
اهدنا الصراط المستقيم.
ನಮಗೆ ಸನ್ಮಾರ್ಗವನ್ನು ತೋರಿಸು.
صراط الذين أنعمت عليهم غير المغضوب عليهم ولا الضالين.
ನೀನು ಅನುಗ್ರಹಿಸಿದವರ ಮಾರ್ಗ ನಿನ್ನ ಕ್ರೋಧಕ್ಕೆ ಪಾತ್ರರಾದವರ ಮಾರ್ಗವಲ್ಲ, ನೀನು ತೋರಿದ ದಾರಿಯನ್ನು ತಪ್ಪಿ ನಡೆದವರ ಮಾರ್ಗವೂ ಅಲ್ಲ.